ಓ, ನಿನಗೆ ವಿವಾಹವಾಗಿದೆಯೇ? ಆಗಿದೆ. ಯಾರು? ಕಾಣದ ಮನುಷ್ಯನ ಕಾಮಿಸೋದು ತಪ್ಪಲ್ಲವೇ?
ನನ್ನ ಮನಸ್ಸನ್ನು ಕದ್ದಿದ್ದು ನಿಮ್ ತಪ್ಪಲ್ವೇ?
ನಾನು ಯಾವಾಗ ನಿನ್ನ ಮನಸ್ಸನ್ನು ಕದ್ದೆ? ನಾನು ಯಾವಾಗ ನಿನ್ನನ್ನು ನೋಡಿದೆ?
ನೀವು ನೋಡ್ಲಿಲ್ಲ, ನಾನೇ ನಿಮ್ಮನ್ನು ನೋಡಿದೆ.
ಯಾವಾಗ?
ನೀವು ಗಂಗಾ ನದಿಲಿ ಸ್ನಾನ ಮಾಡ್ತಾ ಇದ್ದಾಗ ಪ್ರತ್ಯಕ್ಷ ಕಂಡೆ. ಈ ದೇಹ ಕುಸುಮನ ನಿಮ್ಮ ಚರಣ ಕರ್ಪಿಸಿ ಕೃತಾರ್ಥಳಾಗಿರ್ಬೇಕು ಅಂತ ನಿರ್ಧರಿಸಿದೆ.
ಕೋಮಲವಾದ ದೇಹ ಕುಸುಮಾನ ಅರ್ಪಿಸೋದು ಚರಣಕ್ಕಲ್ಲ, ಹೃದಯಕ್ಕೆ.